ವೀಕ್ಷಕರೇ, ಯಾರಾದರೂ ನೀವು ಪ್ರೀತಿಸಿದವರು ಅಥವಾ ನೀವು ಇಷ್ಟಪಡುವಂಥ ವ್ಯಕ್ತಿ ಅಥವಾ ನಿಮ್ಮ ಗಂಡ ಹೆಂಡತಿ ಮಧ್ಯೆ ಏನಾದರೂ ಬಂದು ಯಾರಾದರೂ ದೂರ ಆಗಿದ್ರೆ, ಅಥವಾ ನಿಮ್ಮ ಗಂಡ ಬೇರೆ ಸಂಬಂಧ ಇದ್ದು ಎಷ್ಟು ನಿಮ್ಮಿಂದ ಕರೆದ್ರೂ ಬರ್ತಾ ಇಲ್ಲ, ಆಕೆಯ ಮೇಲೇ ಹೋಗ್ತಾ ಇದ್ದಾನೆ, ಆಕೆಗೆ ಸಂಪೂರ್ಣವಾಗಿ ವಶೀಕರಣ ಮಾಡ್ಕೊಂಡು ಇಟ್ಟಿದ್ದಾರೆ, ನನ್ನ ಗಂಡ ನನ್ನ ಮಾತು ಕೇಳ್ತಾ ಇಲ್ಲ, ನನ್ನ ಹೆಂಡತಿ ನನ್ನ ಮಾತು ಕೇಳ್ತಾ ಇಲ್ಲ, ನನ್ನ ಹುಡುಗಿ ಎಷ್ಟು ಹೇಳಿದ್ರು ಮದುವೆಗೆ ಒಪ್ತಾ ಇಲ್ಲ ಅಂತ ನೀವು ಏನಾದರೂ ಚಿಂತೆಯಲ್ಲಿದ್ದರೆ ವೀಕ್ಷಕರೇ, ಇವತ್ತು ಒಂದು ತಂತ್ರವನ್ನು ತಿಳಿಸ್ಕೊಡ್ತೇನೆ. ಅದು ವಶೀಕರಣದ ತಂತ್ರ. ಈ ಒಂದು ತಂತ್ರ ಮಾಡಿ ಅವ್ರನ್ನ ಕ್ಷಣಾರ್ಧದಲ್ಲಿ ವಶೀಕರಣವನ್ನು ಮಾಡ್ಕೋಬೋದು. ಏನು ಮಾಡಬೇಕು? ಒಂದು ಕೆಂಪು ಬಟ್ಟೆಯನ್ನು ತಗೋಬೇಕು. ಆ ಕೆಂಪು ಬಟ್ಟೆಯಲ್ಲಿ ಬೆಲ್ಲ ಮತ್ತು ಕರಿಮೆಣಸು ಇದನ್ನು ಹಾಕಿ ಒಂದು ವಿಳೆದೆಲೆಯ ಮೇಲೆ, ಹೌದಾ, ಅವರ ಹೆಸರನ್ನು ಬರಿಬೇಕು. ನೀವು ಯಾರನ್ನ ವಶೀಕರಣವನ್ನು ಮಾಡ್ಕೊತೀರಿ ಅವರ ಹೆಸರನ್ನು ಬರಿಬೇಕು. ಹೆಸರನ್ನು ಬರೆದು ಆ ಕೆಂಪು ಬಟ್ಟೆಯಲ್ಲಿ ವೀಳ್ಯದೆಲೆ ಇಟ್ಟು ಬೆಲ್ಲ ಮತ್ತು ಕರಿಮೆಣಸನ್ನು ಅದರಲ್ಲಿ ಕಟ್ಟಬೇಕು. ಕಟ್ಟಿಬಿಟ್ಟು ಒಂದು ರಾತ್ರಿ ನೀವು ಎಲ್ಲಿ ಮಲಗ್ತೀರಿ ಅಲ್ಲಿ ಆ ಒಂದು ವಸ್ತುವನ್ನು ನಿಮ್ಮ ಜೊತೆಯಲ್ಲಿ ಇಟ್ಕೋಬೇಕು. ಬೆಳಗಿನ ಜಾವ ಎದ್ದ ತಕ್ಷಣವೇ, ಹೌದಾ, ಆ ಗಂಟನ್ನು ತಗೊಂಡು ನೇರವಾಗಿ ಅರಳಿ ಮರದ ಎಲೆಗೆ, ಅರಳಿ ಮರದ ಮರಕ್ಕೆ ಕೊಂಬೆಗೆ ಕಟ್ಟಿ ಬರಬೇಕು. ಕಟ್ಟು ಬಂದು ನೋಡಿ, ಅವತ್ತು ಯಾರು ನಿಮ್ಮಿಂದ ದೂರ ಆಗಿರ್ತಾರೆ, ಯಾರು ನಿಮ್ಮನ್ನು ಬೇಡ ಅಂದಿರ್ತಾರೆ, ಅವರಾಗೆ ನಿಮ್ಮ ಹತ್ರ ಬರ್ತಾರೆ, ಅವರಾಗೆ ನಿಮಗೆ ಫೋನ್ ಮಾಡ್ತಾರೆ, ನೀವು ಹೇಳ್ದಂಗೆ ಕೇಳ್ತಾರೆ. ಅಷ್ಟು ಬಲಿಷ್ಠವಾಗಿ ವಶೀಕರಣ ಆಗುತ್ತೆ. ಸುಲಭ ರೀತಿಯಲ್ಲಿ ಯಾವುದೇ ಒಂದು ಖರ್ಚಿಲ್ದಂಗೆ ಮಾಡ್ಬೋದು. ವೀಕ್ಷಕರೇ, ಮಾಡಿ ನಿಮ್ಮವರನ್ನು ವಶೀಕರಣವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.